ಹಾಯ್ ಎಲ್ರಿಗೂ ನಮಸ್ಕಾರ. ಥಾಯ್ಲೆಂಡ್ನ ವ್ಲಾಗ್ ತ್ರೀಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಗ್ಗೆ ದಾಚೆ ಬರ್ತಿದ್ದಂಗೆ ಫುಲ್ಲು ಮಳೆ. ಹೋಟ್ಲವ್ರ ಹತ್ರನೇ ಛತ್ರಿ ತಗೊಂಡು ಯಾವುದಾದ್ರೂ ಇಂಡಿಯನ್ ರೆಸ್ಟೋರೆಂಟ್ಗೆ ಹೋಗೋಣ ಅಂತ ಹುಡುಕಿದ್ವಿ. ಅಲ್ಲಿ ನಮಗೆ ದೋಸಾ ಕಿಂಗ್ ಅನ್ನೋ ಒಂದು ರೆಸ್ಟೋರೆಂಟ್ ಸಿಕ್ತು. ಒಳಗಡೆ ಹೋಗ್ತಿದ್ದಂಗೆ ನಮಗೆ ಆಶ್ಚರ್ಯ ಆಯಿತು, ಯಾಕೆಂದರೆ ಅಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಫೋಟೋ ಹಾಕಿದ್ರು. ಅದಾದಮೇಲೆ ನಾವು ಒಳಗಡೆ ಹೋಗಿ ನಾವು ಫುಡ್ ಆರ್ಡ್ರ್ ಮಾಡಿದ್ವಿ. ನೀವು ಏನೇ ಇಂಡಿಯನ್ ರೆಸ್ಟೋರೆಂಟಲ್ಲಿ ಊಟ ಮಾಡ್ತೀನಿ ಅಂತಂದರೂ ನಿಮಗೆ ಕಾಸ್ಟ್ಲಿ ಇದ್ದೇ ಇರುತ್ತೆ. ಆಮೇಲೆ ನಾವು ತಿಂಡಿ ಮುಗಿಸ್ಕೊಂಡು ಸೀದಾ ಮೆಟ್ರೋ ಸ್ಟೇಷನ್ಗೆ ಹೋದ್ವಿ. ಅಲ್ಲಿಂದ ನಾವು ಎಮ್ ಬಿ ಕೆ ಮಾಲ್ಗೆ ಹೋಗಬೇಕಿತ್ತು. ಎಮ್ ಬಿ ಕೆ ಮಾಲ್ ತುಂಬಾ ಫೇಮಸ್ಸು ಶಾಪಿಂಗಿಗೆ. ಸೊ ನಮಗೆ ಟ್ರಾವೆಲಿಂಗ್ ಕಾರ್ಡ್ಸ್ ಕೊಟ್ಟರು. ಕಲೆಕ್ಟ್ ಮಾಡಿಕೊಂಡು ನಾವು ಟ್ರೈನ್ಗೆ ವೆಯ್ಟ್ ಮಾಡ್ತಿದ್ವಿ. ಮೆಟ್ರೋ ಸ್ಟೇಷನ್ ಕಂಪೇರ್ ಮಾಡಿದ್ರೆ ನಮ್ಮದು ಅವ್ರದ್ದು ಆಲ್ಮೋಸ್ಟ್ ಒಂದೇ ಥರ ಕಾಣಿಸುತ್ತೆ. ಇಲ್ಲಿನ ರೋಡ್ಗಳಾಗಿರ್ಬೋದು, ಗಾಡಿಗಳಾಗಿರ್ಬೋದು, ಎಲ್ಲ ನಮ್ಮ ಇಂಡಿಯನ್ ಥರನೇ ಕಾಣಿಸುತ್ತೆ. ನೀವೀಗ ಏನು ನೋಡ್ತಿದ್ದೀರಾ, ಇದೇ ಎಮ್ ಬಿ ಕೆ ಮಾಲು. ಇದು ಮೆಟ್ರೋ ಸ್ಟೇಷನ್ಗೆ ಅಟ್ಯಾಚ್ ಆಗಿರುತ್ತೆ. ಇಲ್ಲಿ ತುಂಬಾ ಮಳೆ ಆಗಿರೋದ್ರಿಂದ ಇಲ್ಲಿ ಒಳಗಡೆ ಪಾಸ್ ಆಗಲಿಕ್ಕೆ ಈ ರೀತಿಯ ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಮಾಲ್ ಒಳಗಡೆ ಛತ್ರಿ ತೊಗೊಂಡೋಗ್ಬೇಕಂದ್ರೆ ಅದಕ್ಕೆ ಕವರ್ ಹಾಕಿ ತೊಗೊಂಡೋಗ್ಬೇಕು. ಸೊ ನಾವು ಕವರ್ ಹಾಕಿ ಮಾಲ್ ಒಳಗಡೆ ಹೋದ್ವಿ. ಇನ್ನು ಈ ಮಾಲ್ ಏನಕ್ಕಪ್ಪ ಫೇಮಸ್ ಅಂತಂದರೆ ಇಲ್ಲಿ ಫ್ಯಾಕ್ಟ್ರಿ ಔಟ್ಲೆಟ್ಸ್ ತುಂಬಾ ಇದ್ದಾವೆ. ಜೊತೆಗೆ ಈ ಕಮರ್ಷಿಯಲ್ ಮಾರ್ಕೆಟ್ ರೀತಿಯ ಒಂದು ಮಾರ್ಕೆಟ್ ಇದು. ಇಲ್ಲಿ ನೀವು ಒಳಗಡೆ ಹೋಗ್ತಿದ್ದಂಗೆಲ್ಲ ಪ್ರೈಸಸ್ ತುಂಬಾ ಕಡಿಮೆ ಆಗುತ್ತೆ. ಬಟ್ ನೀವು ಎಷ್ಟೇ ಕಡಿಮೆ ಸಿಕ್ಕಿದ್ರೂ ಅದನ್ನು ನಮ್ಮ ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿದ್ರೆ ನಮ್ಮ ಇಂಡಿಯನ್ ಪ್ರೈಸಸ್ಸೇ ಕಡಿಮೆ ಇರುತ್ತೆ. ಶಾಪಿಂಗ್ ಮುಗಿಸಿ ಹೊರಗಡೆ ಬರ್ತಿದ್ದಂಗೆ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ಸು ಚಿಕ್ಕದಾಗಿ ಕಾನ್ಸರ್ಟ್ ಏರ್ಪಾಡು ಮಾಡಿದರು.
ยอมใจ ยอมใจ ไปด้วยกันก็มีแต่เหนื่อยล้าฉันใจฉันก็ใจที่เจอรักลาขอบฟ้าต้องลายกับเราจะเบลอไปทุกสิ่งที่ฝันกันเอาไว้ จบแล้วไม่เหลือ
ಹ್ಞೂ ಅಷ್ಟೆಲ್ಲ ನೋಡಿದ್ಮೇಲೆ ನಾವು ಅವ್ರಿಗೆ ಹೆಲ್ಪ್ ಮಾಡೋಣ ಅಂತೇಳಿ ಒಂದು ಫಿಫ್ಟಿ ಬಾತು ಹೆಲ್ಪ್ ಮಾಡಿದ್ವಿ. ಇನ್ನು ನಾವೀಗ ಬ್ಯಾಂಕಾಕಿಂದ ಪಟಾಯಗೆ ಹೋಗೋ ಸಮಯ. ಇಲ್ಲಿ ಟ್ರಾಫಿಕ್ ನೋಡಿದ್ರೆ ನಮ್ಮ ಬೆಂಗಳೂರು ಟ್ರಾಫಿಕ್ಕೇ ಬೆಟರ್ ಅನ್ನಿಸ್ತು. ಆ ರೇಂಜ್ಗೆ ಟ್ರಾಫಿಕ್ ಇರುತ್ತೆ ಬ್ಯಾಂಕಾಕಲ್ಲಿ. ನಾವು ಬ್ಯಾಂಕಾಕಿಂದ ಪಟಾಯಗೆ ವ್ಯಾನ್ ಬುಕ್ ಮಾಡ್ಕೊಂಡಿದ್ವಿ. ನಮಗೆ ಇಲ್ಲಿಂದ ಅಲ್ಲಿಗೆ ಟ್ರಾವೆಲ್ ಮಾಡಲಿಕ್ಕೆ almost three hours three and half hour ಬೇಕಾಯಿತು. ಸೊ ಆರಾಮಾಗಿ ರೆಸ್ಟ್ ಮಾಡಿ ನಾವು ಹೋಟೆಲ್ಗೆ ಚೆಕ್ ಇನ್ ಮಾಡಿದ್ವಿ ಪಟಾಯದಲ್ಲಿ. ಸೊ ರೂಮಿಂದ ಹೊರಗಡೆ ವ್ಯೂ ಹೇಗಿದೆ ಅಂತ ನೋಡೋ ಸಮಯ.
ಟ್ರಾವೆಲ್ ಮಾಡಿ ಫುಲ್ ಟಯರ್ಡ್ ಆಗಿತ್ತು. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸಿಟಿ ರೌಂಡ್ಗೆ ಹೋಗೋಣ ಅಂತೇಳಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇಲ್ಲಿ ರೋಡ್ ಸೈಡೇ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಫ್ರೂಟ್ಸು ಮತ್ತು ತಿಂಡಿ ತಿನಿಸುಗಳೆಲ್ಲ ಮಾರಾಟಕ್ಕೆ ಸಿಗುತ್ತೆ. ಹಾಗೆ ಮುಂದಕ್ಕೆ ಹೋಗ್ತಾ ಒಬ್ಬರು ಮ್ಯೂಸಿಕ್ ಮಾಡ್ತಿದ್ರು. ಸೊ ಆ ಮ್ಯೂಸಿಕ್ನ ಎಂಜಾಯ್ ಮಾಡಿದ್ವಿ. ಸೊ ಎಂಜಾಯ್ ಮಾಡಾದಮೇಲೆ ಅವ್ರಿಗೂ ನಮ್ಮ ಕಡೆಯಿಂದ ಒಂದಷ್ಟು ಸಹಾಯ ಮಾಡಿ ಮುಂದೆ ಹೊರಟ್ವಿ. ಅಲ್ಲಿಂದ ನಾವು ಹೋಗಿದ್ದೆ ವಾಕಿಂಗ್ ಸ್ಟ್ರೀಟು. ಇದ್ರ ಬಗ್ಗೆ ಗೊತ್ತಿಲ್ಲದಿರೋರು ಯಾರೂ ಇಲ್ಲ ಅನ್ಕೋತೀನಿ. ಮೋಸ್ಟ್ ಆಫ್ the people ಯಾರೇ ಥೈಲ್ಯಾಂಡಿಗೆ ಬಂದರೂ ಈ ಸ್ಟ್ರೀಟ್ನ ವಿಸಿಟ್ ಮಾಡೇ ಹೋಗೋದು. ಯಾಕೆಂತಂದರೆ ಈ ಸ್ಟ್ರೆಚ್ಚಲ್ಲಿ ನಿಮಗೆ ಬ್ಯಾಂಕಾಕಲ್ಲಿ ಏನೇನು ಸಿಗುತ್ತೆ ಅನ್ನೋದನ್ನ ಇಲ್ಲಿ ನೋಡ್ಬೋದು. ಅದ್ರ ಜೊತೆಗೆ ನಾವು ಒಂದಷ್ಟು ಗೇಮ್ಸ್ ಆಡಿ ಮೋಜು ಮಸ್ತಿ ಮಾಡಿ ಹುಡುಗಿರ್ನು ನೀರಲ್ಲಿ ಬೀಳ್ಸಿದ್ವಿ. ಅದಾದಮೇಲೆ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪರ್ಫಾರ್ಮೆನ್ಸು ನೋಡ್ಲಿಕ್ಕೆ ಸಿಗುತ್ತೆ. ಆಮೇಲೆ ನಮಗೆ ಅಟ್ರ್ಯಾಕ್ಟ್ ಮಾಡಿದ್ದು ಅಂತಂದರೆ ಈ ತ್ರೀ ಡಿ ವಾಲು. ರಿಯಲಾಗಿ ನಮಗೆ ಕೈ ಆಗ್ತಿದೆಯೇನೋ ಅನ್ನೋ ಥರ ಫೀಲ್ ಆಯಿತು. ಸೊ ಆಲ್ಮೋಸ್ಟು ನಾವು ಈ ರೋಡ್ನ ಫಿನಿಷ್ ಮಾಡೋಷ್ಟೊತ್ತಿಗೆ ನೈಟ್ ಎರಡು ಗಂಟೆ ಆಗೋಗಿತ್ತು. ಸೊ ಇನ್ನು ರೂಮ್ಗೆ ಹೋಗೋ ಸಮಯ ಅಂಥೇಳಿ ಡಿನ್ನರ್ ಮುಗಿಸಿ ನಾವೆಲ್ಲ ರೂಮ್ಗೆ ಹೋಗಿ ಸೆಟ್ಲಾದ್ವಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಮುಂದಿನ ವ್ಲಾಗ್ನಲ್ಲಿ ಸಿಗೋಣ. ನಮಸ್ಕಾರ, ಬಾಯ್ ಬಾಯ್.